ಅಯ್ಯೋ, ಯಾವ ಬಸ್ಸು ಯಾವ ಟ್ರೈನ್ ಹತ್ತಿ ಯಾವ ಊರಿಗೆ ಹೋದ್ರೂ ಈ ಡಾಕ್ಟರ್ ಕೆಲಸಕ್ಕೆ ಬನ್ನಿ ಡಾಕ್ಟ್ರೆ, ಒಂದು ರೂಮ್ ಕೊಡ್ತೀನಿ, ನೀವಿಲ್ಲಿ ಕ್ಲಿನಿಕ್ ಓಪನ್ ಮಾಡಿ ಅಂತ ಯಾರು ಹೇಳಲ್ಲ. ನನಗಂತೂ ಹುಡುಕಿ ಹುಡುಕಿ ಸಾಕಾಗೋಯ್ತು. ಈಗ ಏನ್ ಮಾಡ್ಬೇಕು ಅನ್ನೋದೇ ಅರ್ಥ ಆಯ್ತಾ ಇಲ್ಲ. ಅಲ್ಲೊಂದು ರೂಮ್ ಖಾಲಿ ಅದ ರಾಜಣ್ಣನ ಕೊಡಿ ಅಂದ್ರ ಓಡಿಯಕ್ಕೆ ಬರ್ತಾರೆ, ಇಲ್ಲೊಂದು ರೂಮ್ ಖಾಲಿ ಅದೇ ಕೊಡಿ ಅಂತಂದ್ರೆ ಧರ್ಮಸ್ಥಳ ಸಂಘದವ್ರು ಕೂತಾರೆ. ಅಲ್ಲೊಂದು ನಾಗಣ್ಣನ ರೂಮ್ ಖಾಲಿ ಅದೇ ಕೇಳಬೇಕು, ಏನಂತವ್ರೋ ಗೊತ್ತಿಲ್ಲ. ಈ ಡಾಕ್ಟರ್ ಕೆಲಸ ತುಂಬಾ ಕಷ್ಟ. ನಿಮ್ಗೆ ಯಾರಾದ್ರೂ ಏನಾದ್ರು ತೊಂದರೆ ಇದ್ರೆ ಹೇಳಿ. ಮೈ ಕೈ ನೋವು, ತಲೆ ನೋವು, ಹೊಟ್ಟೆ ನೋವು, ಹೊಟ್ಟೆ ಕೆಳಗಲ್ ನೋವು, ಹೊಟ್ಟೆ ಮೇಗಲ್ ನೋವು, ಏನೇ ಇದ್ರೂ ಅರ್ಧ ಗಂಟೆಯಲ್ಲಿ ಪಟಕ್ಕಂತ ವಾಸಿ ಮಾಡ್ಬಿಡ್ತೀನಿ. ಸಿಂಗಾರಿ ಇಲ್ಲೋ ಎಲ್ಲೋ ಬರ್ತಾ ಇರೋಂಥ ವಾಸನೆ ಬರ್ತೈತೆ, ಯಾವಾಗ ಬರ್ತಲ್ಲೋ ಏನೋ. ನಮ್ ಗೌಡ್ರ ಸಂಬಳ ಸಾಕಾಗ್ಲಿಲ್ಲ ಅಂತ ನಾನು ಈ ಡಾಕ್ಟ್ರು ವೇಷ ತೊಟ್ಕೊಂಡು ಊರೂರ್ ಮೇಲೆ ಆಯುರ್ವೇದಿಕ್ ಔಷಧಿ ಓಡಾಡ್ಕೊಂಡು ಮಾಡ್ತಾ ಜೀವನ ಮಾಡ್ಕೊಂಡು ಓಡಾಡ್ತಾ ಇದ್ದೀನಿ. ಅದು ಯಾವಾಗ ದುಡ್ಡಾಗುತ್ತೋ ಏನೋ. ನೋಡಿ, ಯಾರ ರೂಮ್ ಇದ್ರೆ ದಯವಿಟ್ಟು ಕೊಡಿಸ್ಕೊಳ್ಳಿ ಅಣ್ಣ, ರೂಮ್ ಇದ್ರೆ ಕೊಡಿಸ್ಕೊಡ್ರಣ, ತಡ್ಕೊಳಕ್ ಆಯ್ತಾ ಇಲ್ಲ ಅರ್ಜೆಂಟು. ಈ ಇಂಜೆಕ್ಷನ್ ಮಾಡಬೇಕು ಅಂತ ಇಂಜೆಕ್ಷನ್ ಟ್ಯೂಬ್ ಕೈಯೆಲ್ಲ ಹಿಡ್ಕೊಂಡು ಓಡಾಡ್ತಾವ್ನಿ. ಇಂಜೆಕ್ಷನ್ ಮಾಡೋ ಭಾಳ ದಿನ ಆಗದೆ. ಯಾರ ಒಂದು ಚಾನ್ಸ್ ಕೊಟ್ರೆ ಇಂಜೆಕ್ಷನ್ ಮಾಡೇ ಬಿಡ್ತೀನಿ. ಏ ಹುಡುಗಿ ನೋಡ್ಕೊಂಬರ ತಾನೆ. ನೋಡು, ನೀ ಗುದ್ದಿರೋ ಫೋರ್ಸ್ಗ ನನ್ನ ಸಾಮಾನೆಲ್ಲ ಕೆಳಗೆ ಬಿದ್ದೋದು. ನನ್ನ ಸಾಮಾನಿಗೆ ಹುಡ್ಕೋದೆ ನನ್ ಕಷ್ಟ ಆಗ್ಬಿಟ್ಟದ ಈಗ.
ಅಯ್ಯಯ್ಯೋ, ಬರೀ ನಾನ್ ಗುದ್ದಿದ್ದಕ್ಕೇನೆ ನಿನ್ ಸಾಮಾನೆಲ್ಲ ಉದ್ರೋಯ್ತಲ್ಲ. ಅಕಸ್ಮಾತ್ ಏನಾದ್ರೂ ಲಾರಿನೋ ಬಸ್ಸೋ ಬಂದು ಡಿಕ್ಕಿ ಹೊಡೆದಿದ್ರೆ ನಿನ್ ಸಾಮಾನೆಲ್ಲ ಅಪ್ಪಚ್ಚಿ ಆಗೋಯ್ತಿತ್ತು. ಆಮೇಲೆ ನೀನ್ ಹೆಣ್ಣು ಹುಡುಕ್ಬೇಕಾಗಿತ್ತು, ನನ್ ಗಂಡಂದೆಲ್ಲಿ, ನನ್ ಗಂಡಂದೆಲ್ಲಿ, ನನ್ ಗಂಡಂದೆಲ್ಲಿ ಅಂತ. ಹುಷಾರು ಹುಷಾರು, ಸಾಮಾನೆಲ್ಲ ಉದ್ರೋಗವ, ಎತ್ಕೊ ನಿನ್ ಸಾಮಾನ.
ಸಾಮಾನು ನಾನೇನೋ ಒಂದ್ಸಲ ಸಾಮಾನು ಅಂತಂದ್ರೆ ಹೆಂಗೋ ಜನ ಅಡ್ಜಸ್ಟ್ ಮಾಡ್ಕೊಂಡ್ರು. ನೀನು 20 ಸಲ ಸಾಮಾನು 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 ಅಲ್ಲ ನೋಡು, ಹೆಣ್ಣು ಹೆಣ್ಣಂಗೆ ಇರ್ಬೇಕು ಆಯ್ತಾ? ಗಾಂಡಸ್ ಥರ ಆಡಬಾರ್ದು, ಸಾರಿ ಗಂಡಸ್ ಥರ ಆಡಬಾರ್ದು. ಬಂದು ಗುದ್ಬಿಟ್ಟೆಲ್ಲ, ಗುದ್ದಿದ ತಕ್ಷಣ ನನ್ ಬಿದ್ದು ಸಾಮಾನೆಲ್ಲ ಹೊಡೆದೋಗ್ಬಿಟ್ಟು.
ಅದನ್ನೇ ನಾನು ಹೇಳಿದ್ದು,
ಗಂಡು.
ಯಾರ ನೀನು?
ಹೇಳ್ತೀನಿ ತಾಳು. ನನ್ನ ಹೆಸರು ಡಾಕ್ಟರ್ ಗಲಿಬಿಲಿ ಅಂತ. ಡಾಕ್ಟರ್ ಗಲಿಬಿಲಿ.
ಇದ್ಯಾವ ತರ ಹೆಸರು ಡಾಕ್ಟರ್ ಗಿಲಿಬಿಲಿ ಅಂತ?
ಅಯ್ಯೋ, ನೀನು ಬಾಯಿ ಪೆನ್ನಲ್ ಹಾಕಿ ತೊಳೆಯ. ಗಿಲಿಬಿಲಿ ಅಲ್ಲ, ಗಲಿಬಿಲಿ.
ಮತ್ತೆ
ವೆರಿ ಫೇಮಸ್ ಸರ್ಜರಿ ಅಂಡ್ ಭರ್ಜರಿ. ಮುಟ್ಟಿದ್ರೆ 3 ನಿಮಿಷ, ಮುಟ್ಟದೇ ಇದ್ರೆ 6 ದಿವಸ. ನಿನ್ಗೆ ಏನ್ ನೋವ ಅಂತ ಹೇಳು. ಹೊಟ್ಟ ನೋವ, ಹೊಟ್ಟ ಕೆಳಗಲ್ ನೋವ, ಹೊಟ್ಟ ಮೇಗಲ್ ನೋವ, ಮೈ ಕೈ ನೋವ, ತಲೆ ನೋವ, ಎಲ್ಲದಕ್ಕೂ ಒಂದೇ ಪರಿಹಾರ.
ಲೋ, ನೀನ್ ಮನುಷ್ಯಗ್ ಮಾಡೋಣ ದನಕ್ ಮಾಡೋಣ?
ನಾನು ವೆರಿ ಫೇಮಸ್ ಸರ್ಜರಿ ಅಂಡ್ ಭರ್ಜರಿ. ಈ ಊರಲ್ಲಿ ದನಗಳಿಗೂ ನಾವೇ ಮಾಡೋದು, ಜನಗಳಿಗೂ ನಾವೇ ಮಾಡೋದು. ನಾನು ಹಂದಿಗೆ ಹಾರ್ಟ್ ಆಪರೇಷನ್ನು, ಸೊಳ್ಳೆಗ ಸಿಸರೇನ್ ಡೆಲಿವರಿ, ನಾಯಿಗ ನಾರ್ಮಲ್ ಡೆಲಿವರಿ, ಪಲ್ಲಿಗ ಪೈಲ್ಸ್ ಆಪರೇಷನ್ನು.
ಹಾ,
Very famous. ನಿನಗೆ ಆಪರೇಷನ್ ಮಾಡ್ಬೇಕಾ ಕೇಳು.
ಎಲ್ಲಿ ನೋಯ್ತದೆ?
ಈ ಒನ್ನ ಲೈಟ್ ಆಫ್ ಮಾಡಿದ್ರೆ ಇಲ್ಲೇ ಮಾಡ್ತೀನಿ.
ಹಾ, ಗೊತ್ತು ನನಗೆ, ಲೈಟ್ ಆಫ್ ಮಾಡಿದ್ಮೇಲೆ ಮಾಡೋ ಗಿರಾಕಿ ನೀನು ಅಂತ. ಅದೆಲ್ಲ ಇಲ್ಲಿ ಎಲ್ಲಿ ನೋಯ್ತದೆ ಅಂತ ಕೇಳ್ದೆ ಅಲ್ವಾ?
ನೀನು ಯಾವ ನೋವು ಅಂತ ಕೇಳು.
ಅಲ್ವಾ, ನಮ್ಗೆಲ್ಲಾ ಕಡೆನೂ ನೋಯ್ತದೆ.
ಕರೆಕ್ಟ್.
ಎಲ್ಲಿಗೆ ಅಂತ ಮಾಡ್ತೀಯಾ?
ನನಗೂ ಅದೇ ಬೇಕು. ನೀ ಕೇಳಿದ ತಕ್ಷಣ ಮಾಡ್ತೀನಿ.
ಎಲ್ಲಿಗೆ ಅಂತ ಮಾಡ್ತೀಯಾ? ಎಲ್ಲಾ ಕಡೆನೂ ನೋಯ್ತೈತಲ್ಲ.
ನನ್ನ ಹತ್ರ ಒಂದು ಔಷಧಿ ಇದೆ, ಎಲ್ಲದಕ್ಕೂ ಒಂದೇ ಪರಿಹಾರ.
ಯಾವುದು ಯಾವುದು?
ಯಾವುದು ಅಂತ ಕೇಳಬಾರ್ದು. ನಾನು ಇಂಜೆಕ್ಷನ್ ಕೊಡ್ತೀನಿ, ಹಂಗೆ ನೋಡು. 5 ನಿಮಿಷ, 5 ನಿಮಿಷ ಇಲ್ಲ.
ಮೇಲು ಕೊಟ್ಟೋಗ್ತೀನಾ?
ಒಂದು ನುಗ್ಗೆಕಾಯಿ ತಿಂದ್ರೆ ಏನು ಪವರ್ ಬರ್ತದೋ ಆ ಪವರ್ನ ಒಂದು ಇಂಜೆಕ್ಷನ್ನಲ್ಲೇ ಬಾರಿಸ್ತೀನಿ. ನೋಡ್ತೀಯಾ? ಪರವಾಗಿಲ್ಲ ನೋಡು.
ನನಗೆ ಬಿಡಪ್ಪ,
ನಿಂಗೆ ಮೈಕೈನ ವಾಸಿ ಆಗ್ಬೇಕಾ ಬೇಡ?
ಬೇಡ. ನನ್ಗೆ ಯಾವ ಮೈಕೈ ನೋವು ಇಲ್ಲ, ನನ್ಗೆ ಏನು ಇಲ್ಲ, ನನ್ಗೇನ್ ಬೇಕಾಗಿಲ್ಲ.
ಬರೀ ನೋವು, ಇವಾಗ ತಾನೇ ನೋವು ಅಂತ ಹೇಳ್ದೆ ತಾನೆ.
ಬೇಡ, ಸುಮ್ಮನೆ ಅಂದೆ, ನನ್ಗೆ ಯಾವ ನೋವು ಇಲ್ಲ.
ಒಂದೊಂದು ಇಂಜೆಕ್ಷನ್
ಬೇಡ ಅಂತ ಹೇಳ್ತಾನೆ. ಬೇಡ ನೋಡು, ನೋಡು, ಇಂಜೆಕ್ಷನ್ ಇಂಜೆಕ್ಷನ್ ಎಲ್ಲ ನನಗೆ ಬೇಡ. ನನ್ ಮಾತು ಕೇಳು.
ನಾವು ಒಂದ್ಸಲ ಡಿಸೈಡ್ ಮಾಡಿದ್ರೆ ಮುಗೀತು, ಇಂಜೆಕ್ಷನ್ ಮಾಡಲೇಬೇಕು. ನಮ್ಮ ಹತ್ರ ಬಂದವರು ಇಂಜೆಕ್ಷನ್ ಮಾಡಿಸ್ಕೊಳ್ಳದೆ ಹಂಗೆ ಹೋಗಲ್ಲ.